ನಮಸ್ಕಾರ ಗುರು. ಕನ್ನಡ ಚಿತ್ರರಂಗ ಇನ್ನೂ ಸ್ವಲ್ಪ ದಿನ ಹೋದರೆ ಆ ಚಿತ್ರರಂಗನೇ ಇರೋದಿಲ್ಲ ಅನಿಸುತ್ತೆ ನನಗೆ. ಯಾಕೆ ಹಂಗೆ ಹೇಳ್ತಿದ್ದೇನೆ ಅಂತಂದರೆ, ನಮ್ಮ ಡೈರೆಕ್ಟರ್ ಅಭಿರಾಮ್ ಕಂಠೀರವ ಅವರು ಮಾತಾಡಿದ್ದಾರೆ. ಅಭಿರಾಮ್ ಕಂಠೀರವ ಅವರು ಮಾತಾಡಿರೋದಲ್ದಲೆ ಪಬ್ಲಿಕ್ಕಿಗೆ ಹೋಗಿ ಇದ್ರ ಬಗ್ಗೆ ರಿಯಾಲಿಟಿ ಚೆಕ್ ಮಾಡಿದ್ದಾರೆ. ಈ ರಿಯಾಲಿಟಿ ಚೆಕ್ ಹೇಗಿದೆ ಅನ್ನೋದನ್ನ ನೀವೇ ಒಂದ್ಸರಿ ನೋಡ್ಕೊಂಬನ್ನಿ ಪ್ಲೀಸ್.
ಕಂಡವ್ರ ಮನೆ ಹಾಳಾದ್ರೂ ಪರವಾಗಿಲ್ಲ, ನೀವು ಚೆನ್ನಾಗಿರ್ಬೇಕು ಅಂತ.
ಈ ತರ ಒಂದು ಕಾಲಘಟ್ಟದಲ್ಲಿ ಮನುಷ್ಯತ್ವ ಅನ್ನೋದು ಇಲ್ಲ.
ನಿಮಗೆಲ್ಲಾದ್ರೂ ಪ್ರಾಬ್ಲಮ್ ಆದ್ರೆ ಮಾತ್ರನೇ ಅದು ನಿಮಗೆ ಮನ್ಸಿಗೆ ತಟ್ಟೋದು ಅಲ್ವಾ?
ಇದನ್ನ ನಾನು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾ ಇಲ್ಲ, ಅದನ್ನ ಒಂದು ಗ್ರೌಂಡ್ ರಿಯಾಲಿಟಿ ಚೆಕ್ ಮಾಡಿಸ್ತೀನಿ ಬನ್ನಿ.
ಆದ್ರೆ ನೀನ್ ದಡ್ಡನ ನಂಗೆ ಜನ ಪ್ರಶ್ನೆ ಮಾಡ್ತಾ ಇರೋದು. ನಮಸ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಎಂತೆಂಥ ಹುಚ್ಚಾಟಗಳನ್ನೆಲ್ಲ ನೋಡ್ಕೊಂಡ್ ಬಂದಿದ್ದೀರಾ ಅಲ್ವಾ? ವ್ಯೂಸ್ಗೋಸ್ಕರ ಬಟ್ಟೆ ಬಿಚ್ಕೊಂಡು ಕುಣಿದಾಡೋದು, ಯಾರ್ಯಾರ ಹೆಂಗೆಂಗೋ ಈಗ ಅದೆಲ್ಲ ಹೊಲ್ಸುಗಳನ್ನೆಲ್ಲ ನೋಡ್ಬೇಕಾದ್ರೆ ಅಟ್ಲೀಸ್ಟ್ ಇದನ್ನ ನಾನೇನ್ ಮಾತಾಡ್ತೀನಿ ಅಂತ ಗಮನ ಇಟ್ಟು ಕೇಳಿ ನೋಡಿ. ನನ್ನ ಹೆಸರು ಅಭಿರಾಮ್ ಕಂಠೀರವ ಅಂತ. ಕರಳೆ ಅಂತ ಒಂದು ಚಿತ್ರದ ನಿರ್ದೇಶಕ, ಹಿಂದೆ ಕನ್ನಡ ದೇಶಗಳು ಅಂತ ಮಾಡಿದ್ದೆ, ವೀರ ಅಂತ ಸಿನಿಮಾ ಮಾಡಿದ್ದೆ. ಒಂದು 15 ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ನನಗೆ ಚಿತ್ರರಂಗದಲ್ಲಿ. ವಿಷಯ ಏನಂದ್ರೆ, ಕನ್ನಡ ಸಿನಿಮಾಗೆ ಕನ್ನಡ ಜನತೆ ಇವತ್ತು ಬೆಂಬಲ ಕೊಡ್ತಿಲ್ಲ ಅನ್ನೋದು ಗೊತ್ತಾಗ್ತಿದೆ. ಅಂದ್ರೆ ಏನಾಗಿದೆ, ಇಂಟ್ರೆಸ್ಟ್ ಕಳ್ಕೊಂಡಿದ್ದಾರೆ.
ಇದನ್ನ ನಾನು ಸುಮ್ಮನೆ ಬಾಯಿ ಮಾತಲ್ಲಿ ಹೇಳ್ತಾ ಇಲ್ಲ, ಅದನ್ನ ಒಂದು ಗ್ರೌಂಡ್ ರಿಯಾಲಿಟಿ ಚೆಕ್ ಮಾಡಿಸ್ತೀನಿ ಬನ್ನಿ. ರೀಸೆಂಟ್ ಆಗಿ ನೀವು ನೋಡಿದಂತ ಕನ್ನಡ ಸಿನಿಮಾ ಯಾವುದು ಅಂತ ಏನಾದ್ರು ಹೇಳ್ಬೋದಾ?
ನಾನು ನೋಡಿದ ಯಜಮಾನ್ ಫಿಲಮ್ ಲಾಸ್ಟು.
ಯಜಮಾನ್.
ಅವತ್ತು ಲಾಸ್ಟು. ಇನ್ನೂವರೆಗೆ ಫಿಲಮ್ ಥಿಯೇಟ್ರಿಗೆ ಹೋಗಿಲ್ಲ. ಇಲ್ಲಿ ಬೆಂಗಳೂರಲ್ಲಿ ಒಂದು ಥಿಯೇಟ್ರಿಗೆ ಹೋಗ್ಬೇಕಂದ್ರೆ ಮಿನಿಮಮ್ 1000 ರೂಪಾಯಿ ಬೇಕು.
ನಾವು ನಮ್ಮ ಹೆಂಡತಿ ಮಕ್ಕಳಿಗೆ ಕೂಡ ನಾವು ಟೈಮ್ ಕೊಡೋಕ್ಕಾಗಲ್ಲ. ನಮಗೆ ನೋಡೋಕ್ಕಾಗಲ್ಲ ಅಂತಲ್ಲ, ನೋಡ್ಬೋದು, ಬಟ್ ಆ ಟೈಮ್ ನಮಗಿಲ್ಲ.
ಚಿತ್ರಮಂದಿರದಲ್ಲಿ ಯಾವ ಸಿನಿಮಾ ನೋಡಿದ್ರಿ?
ಸಾರಥಿ.
ಸಾರಥಿ. ಸರಿ ಸರ್, ಸಾರಥಿ ಆದ್ಮೇಲೆ ಯಾಕೆ ಯಾವ ಸಿನಿಮಾನು ನೀವು ನೋಡಕ್ ಮನ್ಸಾಗ್ಲಿಲ್ಲ?
ನನಗೆ ಈ ಫಿಲಮ್ ಥಿಯೇಟರ್ ಒಳಗೆ ಹೋಗಿ 3 ಅವರ್ ಕುತ್ಕೊಳ್ಳೋದು ಒಂಥರ ಹಿಂಸೆ.
ಪುನೀತ್ ರಾಜ್ಕುಮಾರ್ದು ಯಾವುದು ಗಂಧದ ಗುಡಿನ?
ಹಾ, ಗಂಧದ ಗುಡಿ ಬಂತು.
ಹಾ, ಲಾಸ್ಟ್ ಫಿಲಮ್ ನೋಡಿರೋದು ಅದೇ, ಬೇರೆ ಇನ್ಯಾವುದು ನೋಡಕ್ ಹೋಗಿಲ್ಲ.
ಗಂಧದ ಗುಡಿ ಭಾಗ 3. ಕಾಟೇರ. ಓಕೆ, ಕಾಟೇರ ಥಿಯೇಟರ್ ನೋಡಿದ್ರ? ಅದಾದ್ಮೇಲೆ ಯಾವ್ದು ನೋಡ್ಬೇಕು ಅಂತ ಅನಿಸಿಲ್ಲ ಸರ್ ಕನ್ನಡ ಸಿನಿಮಾ?
Sir, Apta Mitra, school master.
Vishnu sir ಜೊತೆಗೇನೆ ನಿಮ್ಮ ಕನ್ನಡ ಅಭಿಮಾನ ಅಂದ್ರೆ ಕನ್ನಡ ಚಿತ್ರಕ್ಕೆ, ಅದ್ ಯಾಕೆ ಸರ್ ಅಲ್ಲಿಗೆ ಕೊನೆ ಆಯ್ತು?
ಹೌದು ಸರ್. ಇಲ್ಲ ಸರ್, ಅದು ವಿಷ್ಣುವರ್ಧನ್ ಅಂದ್ರೆ ಕನ್ನಡ, ಕನ್ನಡ ಅಂದ್ರೆ ವಿಷ್ಣುವರ್ಧನ್.
ರೀಸೆಂಟ್ ಆಗಿ ಒಂದು ಒಡಿಯಾ ಭಾಷೆಯ ಚಿತ್ರ, ಒಡಿಯಾ ಅಂದ್ರೆ ಒರಿಸ್ಸಾ ರಾಜ್ಯದ ಭಾಷೆ ಒಡಿಯಾ ಅಂತ, ಅದರದೊಂದು ಚಿತ್ರ ಬೆಂಗಳೂರಲ್ಲಿ ರಿಲೀಸ್ ಆಗುತ್ತೆ. ಎಡಗೈ ಅಪಘಾತಕ್ಕೆ ಕಾರಣ ಅಂತ ದಿಗಂತ್ ಅಂತ ತುಂಬಾ ಪ್ರತಿಭಾವಂತರು, ಎಲ್ಲರಿಗೂ ಗೊತ್ತಿರೋಂಥ, ಎಫರ್ಟ್ ಹಾಕಿ ರಿಲೀಸ್ ಮಾಡಿರುವಂತ ಒಂದು ಚಿತ್ರ ಎಡಗೈ ಅಪಘಾತಕ್ಕೆ ಕಾರಣ. ಈ ಸಿನಿಮಾಗಿಂತ ಒಡಿಯಾ ಚಿತ್ರ ಜಾಸ್ತಿ ಜನ ಅದನ್ನ ನೋಡ್ತಾ ಇದ್ದಾರೆ, ಅಥವಾ ಅದಕ್ಕೆ ಮಲ್ಟಿಪ್ಲೆಕ್ಸ್ ಅಲ್ಲಿ ಜಾಸ್ತಿ ಶೋಗಳು ಕೊಟ್ಟಿದ್ದಾರೆ. ಯಾಕೆ ಕನ್ನಡಿಗರಿಗಿಂತ ಒಡಿಯಾದವರು ಜಾಸ್ತಿ ಇದಾರ? ಇಲ್ಲ, ಅಂದ್ರೆ ಅವ್ರು ಒಗ್ಗಟ್ಟಾಗಿದ್ದಾರೆ. ಹಾಗಾದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ವಾ? ಇದೆ.
ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಯಾಕಂದ್ರೆ ಇತ್ತೀಚೆಗೆ ಆದಂಥ ಒಂದು ಕಾಂಟ್ರವರ್ಸಿ ಕಮಲ್ ಹಾಸನ್ ಅವರ ವಿರುದ್ಧ ಎಲ್ಲರೂ ಕನ್ನಡಿಗರು ಎದ್ದು ನಿಂತಿದ್ದು ಎಲ್ಲ ನಾವು ನೋಡಿದ್ವಿ, ಅಭಿಮಾನ ಎಲ್ಲರೂ ನಾವು ತೋರಿಸ್ಕೊಂಡ್ವಿ. ಆಗ ಬರೀ ಅಷ್ಟಕ್ಕೆ ಮಾತ್ರ ಸೀಮಿತನ? ಸರಿ, ಸಿನಿಮಾ ಅಂದ್ರೆ ನಿಮ್ಗೆ ಹೆಂಗೆ ಅಂದ್ರೆ ಇವಾಗ ತಾತ್ಸಾರ ಆಗಿದೆ. ಯಾಕೆ ಎಲ್ಲರಿಗೂ KGF ಬೇಕು, ಇನ್ನೊಂದು ಕಾಂತಾರ ಬೇಕು ಅಷ್ಟೇ.
ಕಾಂತಾರ.
ಕಾಂತಾರ ಆದ್ಮೇಲೆ ಬೇರೆ ಯಾವ ಸಿನಿಮಾ ನೋಡೋಕ್ಕಾಗಲ್ಲ.
KGF ಅಲ್ಲಿ ಒಂದು ಡ್ರೈವಿಂಗ್ ಇದ್ರಲ್ಲಿ ಬಿಸಿ ಇರ್ತೀವಿ ಸರ್, ಅದಕ್ಕೋಸ್ಕರ ಫಿಲಿಂ ಥಿಯೇಟರ್ ಹೋಗೋದು ಕಡಿಮೆ ಸರ್.
ನಾನು ಫೈನಲ್ ನೋಡಿದ್ದು ಕಾಂತಾರ ಸರ್.
ಕಾಂತಾರ.
ಸಿನಿಮಾನ ಯಾರು ಒತ್ತಾಯಕ ಪೂರ್ವಕವಾಗಿ ನಿಮ್ಮನ್ನ ಕರ್ಕೊಂಡ್ಬಂದು ಥಿಯೇಟರ್ನಲ್ಲಿ ತೋರಿಸುವಂತ ಪ್ರಯತ್ನ ನಾವು ಮಾಡೋಕ್ಕಾಗಲ್ಲ. ಮಾಡಿದ್ರೆ ಅದು ವ್ಯರ್ಥ ಪ್ರಯತ್ನ, ಅದು ಮುಟ್ಟಾಳ್ತನ ಅಂತ ಗೊತ್ತಾಗಿದೆ. ಸರಿ,
ದರ್ಶನ್ ರಾಬರ್ಟ್ ಫಿಲಮ್ ಅದಿಲ್ಲ, ಥಿಯೇಟರ್ಗೆ ಹೋಗಿಲ್ಲ.
ಥಿಯೇಟರ್ ಅಲ್ಲಿ ಮೊಬೈಲ್ KGF OTT mobile ಅಲ್ಲಿ.
ಮೊಬೈಲಲ್ಲೇ. ಎಲ್ಲ OTT.
ಎಲ್ಲ ಮೊಬೈಲ್ ಇದೆಯಲ್ಲ, ಎಲ್ಲ ಅಲ್ಲಲ್ಲೇ ಬಂದ್ಬಿಡುತ್ತೆ. OTT ಅಲ್ಲೂ ಬಂದ್ಬಿಡುತ್ತೆ, ಇನ್ಸ್ಟಾಗ್ರಾಮಲ್ಲೂ ಬರುತ್ತೆ, ಆಟೋಮೆಟಿಕ್ಕಾಗಿ ನೋಡೇ ನೋಡ್ತೀವಿ.
ಎಲ್ಲ ಥಿಯೇಟ್ರಿಗೆ ಹೋಗಕ್ಕೆ ಯಾರು ಇಷ್ಟಪಡಲ್ಲ. ಮತ್ತೆ ಶಾರ್ಟ್ ಮೂವಿ ಮತ್ತೆ ಟಿವಿನಲ್ಲಿ ಫೋನ್ಗಳಲ್ಲೇ ಜಾಸ್ತಿ ನೋಡಕ್ ಇಷ್ಟಪಡ್ತೀವಿ ನಾವು.
ಕಾಂತಾರನು ಮೊಬೈಲಲ್ಲಿ.
ಮೊಬೈಲ್ ಅಲ್ಲಿ.
KGF ನೋಡಿ.
KGF.
ಅದು ನೋಡಿದೀನಿ ಫೋನಲ್ಲಿ.
ಫೋನಲ್ಲಿ.
ಸರಿ, ಅಲ್ಲಿ ಪೈರಸಿ ನೋಡ್ತಾ ಇರಲ್ಲ, ಪೈರಸಿ ನಿಮ್ಗೆ ತಪ್ಪು ಅಂತ ಅನ್ಸಲ್ಲ, ನೀವು ನೋಡ್ತೀರಾ. ಎಂತಕ್ಕೆ ಅಂದ್ರೆ ನಿಮ್ದು ಬಿಟ್ಟಾಕಿ ನಿಮ್ಗೆ ಕಂಡವ್ರ ಮನೆ ಹಾಳಾದ್ರೂ ಪರವಾಗಿಲ್ಲ, ನೀವು ಚೆನ್ನಾಗಿರ್ಬೇಕು ಅಂತ. ಎಂತಕ್ಕೆ ಅಂದ್ರೆ ನೀವು ಕೇರೇ ಇಲ್ಲ. ಫಸ್ಟ್ ಆಫ್ ಆಲ್ ನಿಮ್ಗೆ ಬೇಕಾಗಿಲ್ಲ. ನಿಮಗೆಲ್ಲಾದ್ರೂ ಪ್ರಾಬ್ಲಮ್ ಆದ್ರೆ ಮಾತ್ರನೇ ಅದು ನಿಮಗೆ ಮನ್ಸಿಗೆ ತಟ್ಟೋದು ಅಲ್ವಾ? ಅವಾಗ ಗೊತ್ತಾಗುತ್ತೆ. ಯಾಕೆಂದ್ರೆ ನಿಮ್ಮ ವಸ್ತು ಒಂದೇನಾದ್ರು ಒಂದು ಕಳೆದ್ರೆ ಅಯ್ಯೋ ಹೋಯ್ತಲ್ಲ ಅಯ್ಯೋ ಅಂತ ಅವಾಗ ಪರದಾಡ್ತಿರಲ್ಲ. ಆ ಥರ ಪ್ರತಿಯೊಬ್ಬ ಚಿತ್ರ ಮಾಡಿರುವಂತ ನಿಮಗೆ ಆ ನೋವು, ಪೈರಸಿ, ಅದನ್ನ ಅಟ್ಲೀಸ್ಟ್ ಒಂದು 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 ಕಿಂಚಿತ್ ನಿಮಗೆ ಅದ್ರ ಮೇಲೆ ಒಂದು ಕರ್ಟಸಿ ಇರಲ್ಲ. ಅದು ಬಿಟ್ಟು ಹಾಕಿ ಅದನ್ನ ಕೇಳಿದ್ರೆ ನಾನೊಬ್ಬ ಮುಟ್ಟಾಳ ಆಗ್ತೀನಿ.
ಇದು ನನ್ನ ಒಬ್ಬನಿಗೆ ಇದು ಹೆಲ್ಪ್ ಆಗಲ್ಲ. ಯಾಕಂದ್ರೆ ನಾನೊಬ್ಬ ಫಿಲಮ್ ಮೇಕರ್ ಆಗಿ ನಂತರ ಸಾವಿರಾರು ಜನ ಸಿನಿಮಾದಲ್ಲಿ ಭವಿಷ್ಯ ಕಂಡ್ಕೋಬೇಕು ಅಂತಿದ್ದಾರೆ. ಅವ್ರಿಗೆಲ್ಲರಿಗೂ ಇದೊಂದು ಒಂದು ಲೆಸನ್ ಆಗುತ್ತೆ. ಅಂದ್ರೆ ಇವತ್ತಿನ ರಿಯಾಲಿಟಿ ಯಾವ ತರ ಇದೆ, ಕನ್ನಡಿಗರು ಕನ್ನಡ ಸಿನಿಮಾನ ಎಷ್ಟು ಮಟ್ಟಕ್ಕೆ ಕಡೆಗಣಿಸಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಕನ್ನಡ ಸಿನಿಮಾ ಯಾವುದು? ಏಸ್ ಅಂತ ವಿಜಯ್ ಸೇತುಪತಿ.
ನನ್ಗೆ ಅಷ್ಟು ಇಂಟ್ರೆಸ್ಟ್ ಇರೋ ಮೂವಿಗಳು ಯಾವುದು ಬಂದಿಲ್ಲ, ಆಯ್ತದ್ರಿಂದಾಗಿ ನಾನು ನೋಡಕ್ ಹೋಗಿಲ್ಲ. ಮೊಬೈಲಲ್ಲಿ ಒಂದು ತಮಿಳ್ ಮೂವಿ ಲಾಸ್ಟ್ ರೀಸೆಂಟ್ ಅದು.
ಇಡೀ ಚಿತ್ರೋದ್ಯಮ, ಇಲ್ಲಿ ಸಾವಿರಾರು ಜನ ಇದ್ದೀವಿ, ಲಕ್ಷಾಂತರ ಜನ ಇದ್ದೀವಿ. ನಿಮ್ಮ ಪೈರಸಿಯಿಂದ ಸತ್ತೋಗ್ತಾ ಇದೆ, ಎಷ್ಟೋ ಕುಟುಂಬಗಳು ಹಾಳಾಗ್ತಾ ಇದೆ. ನೀವು ಎಷ್ಟು ನಮ್ಗೆ ಮುಖ್ಯ ಅಂದ್ರೆ, ಒಂದು ಚಿತ್ರ ಒಂದು ಥಿಯೇಟರ್ ನೋಡೋ ಅಂಥವ್ರು ನೀವು ಕೂಡ 100 ರೂಪಾಯಿಯಿಂದ ಎಷ್ಟೋ ಸಾವಿರಾರು ಕುಟುಂಬಗಳಿಗೆ ಅನ್ನಕ್ಕೆ ದಾರಿ ಆಗುತ್ತೆ. ಅದು ನಿಮ್ಗೆ ಗೊತ್ತಿದೆಯಾ? ನೀವೆಲ್ಲ ಪೈರಸಿನಲ್ಲಿ ನೋಡ್ಕೊಂಡು ಯಾವನ ವಿಮರ್ಶಕ ಅಂತ ಇನ್ನೊಬ್ಬ ಅಂತ ಅವನ್ ಮಾತು ಕೇಳ್ಕೊಂಡು ನೀವು ನೀವೇ ಡಿಸೈಡ್ ಮಾಡ್ಕೊಂಡು ಮೊಬೈಲ್ನಲ್ಲಿ ಬಂತು ನಾನೇ ಇವಾಗ ಚಿತ್ರ ನೋಡ್ಬೇಕು ಅಂತ ಅಂದ್ಕೊಂಡು ಸಾಯಿಸ್ತಾ ಇದ್ದೀರಾ. ಎಷ್ಟೋ ಕುಟುಂಬಗಳನ್ನ ಸಾಯಿಸ್ತಾ ಇದ್ದೀರಾ ನೀವು. ಸಿನಿಮಾ ಮಾಡೋ ಅಂಥವ್ರನ್ನ, ಈಗ ಒಬ್ಬ ನಿರ್ಮಾಪಕ ಒಂದ್ ಚಿತ್ರ ಮಾಡ್ತಾನೆ ಅಂದ್ರೆ ಸಾವಿರಾರು ಜನ ಕುಟುಂಬದವರು ಊಟ ಮಾಡ್ತಾರೆ, ಅವ್ರಿಗೆಲ್ಲ ಕೆಲಸ ಕೊಡ್ತಾನೆ. ಅಂದ್ರೆ ಇಂಡೈರೆಕ್ಟ್ಲಿ ನೀವು ಅದನ್ನ ಮಾಡ್ಕೊಡ್ತೀರಾ, ನಿಮ್ಗೆ ನಾವು ಚಿರಋಣಿಯಾಗಿರ್ತೀವಿ. ಅಣ್ಣವರು ಸುಮ್ಮನೆ ಹೇಳಿಲ್ಲ ಅಭಿಮಾನಿಗಳೇ ದೇವರು ಅಂತ. ಎಂತ ಕೇಳಿದ್ರು ಅಂದ್ರೆ ಬೆಳೆಸಿದ್ರು.
ನೀವು ಯಾವ್ದು ರಾಜ್ಕುಮಾರ್ ಫಿಲಮ್ ಯಾವ್ದು ನೋಡಿದ್ ಗ್ಯಾಪ್?
ಈಗ ನೀವು ಬಂದು 100 ರೂಪಾಯಿ ಕೊಟ್ಬಿಟ್ಟು ಸಿನಿಮಾ ನೋಡ್ತೀರಾ ಅಂತಂದ್ರೆ ಆ 100 ರೂಪಾಯಿ ಎಷ್ಟು ಸಾವಿರಾರು ಕುಟುಂಬಕ್ಕೆ ದಾರಿ ಆಗುತ್ತೆ. ನೀವು ಅನ್ನ ಹಾಕ್ತಾ ಇದ್ದೀರಾ, ಇಂಡೈರೆಕ್ಟ್ಲಿ ನೀವೇ ಬೆಳೆಸ್ತಾ ಇರೋದು, ನಿಮ್ಮಿಂದ ಅಷ್ಟು ಜನ ಊಟ ಮಾಡ್ತಾ ಇದ್ದಾರೆ. ಏನೋ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ರೀಯಾಗಿ ಒಂದಷ್ಟು ಟೈಮ್ ಪಾಸ್ ಮಾಡಬೇಕು ಮಾಡ್ತಾ ಇದ್ದೀರಾ. ಮಾತಾಡಿರೋದ್ರಲ್ಲಿ ನಾನು ತಪ್ಪಿಲ್ಲ, ನನಗೆ ಗೊತ್ತು. ಏನಕ್ಕೆ ಬಹಳ ಯೋಚನೆ ಮಾಡಿ ಮಾತಾಡ್ತಾ ಇದ್ದೀನಿ. ಸರಿ ಇದ್ರೆ ಶೇರ್ ಮಾಡಿ.
ಚಿತ್ರಮಂದಿರ last time sir Vamana release ಆಯ್ತಲ್ಲ ಸರ್, ಅದು ನೋಡಿದೆ ಸರ್. ಜನಗಳು ಆದ್ರೆ ಇವಾಗ ಥಿಯೇಟರ್ಗೆ ಹೋಗೋದು ಕಡಿಮೆ ಆಗ್ಬಿಟ್ಟಿದೆ. ಕನ್ನಡ ಸಿನಿಮಾ ಬೆಳೆಸ್ಬೇಕು, ಅದು ಥಿಯೇಟರ್ಗೆ ಹೋಗಿ ನೋಡ್ಬೇಕು ಕನ್ನಡ ಸಿನಿಮಾ.
ಮಾದೇವ.
ಅದೇ.
ಅವರು ಪ್ರಭಾಕರ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಿದ್ರು ಮುಂಚೆ. ಇವಾಗ ಮಗ. ಬಟ್ ಇವಾಗ ಫಿಲಂ ಇಂಡಸ್ಟ್ರಿ ಎಲ್ಲಾರು ಸ್ವಲ್ಪ ಡಲ್ ಆಗ್ತಾ ಇದೆ. ಬಟ್ ಕನ್ನಡ ಪಿಕ್ಚರ್ ನ ನೋಡ್ಬೇಕು ಎಲ್ಲಾರು. ಕನ್ನಡ ಪಿಕ್ಚರ್ ನೋಡಿದಷ್ಟು ಎಲ್ರಿಗೂ ಖುಷಿ ಕೊಡುತ್ತೆ. ನಮ್ ಕರ್ನಾಟಕದಲ್ಲಿ ಹುಟ್ಟಿ ನಾವೇ ಕನ್ನಡ ಪಿಕ್ಚರ್ ನೋಡಲ್ಲ, ತೆಲುಗು, ತಮಿಳು ಆ ತರ ನೋಡ್ಕೊಂಡು ಕುತ್ಕೊಂಡಾಗ ಕನ್ನಡ ಯಾವತ್ತೂ ಮುಂದೆ ಬರಲ್ಲ. ಕನ್ನಡಿಗರು ಕನ್ನಡ ಪಿಕ್ಚರ್ ನ ಮುಂದೆ ಬರ್ಬೇಕು, ಇಂಪಾರ್ಟೆಂಟ್ ಆಗಿ ಅದು.
Thank you ma'am, thank you. ಬಹಳ ಖುಷಿ ಆಯ್ತು.
ಆಮೇಲೆ ಇನ್ನೊಂದು ಲಾಸ್ಟ್ ಒಂದ್ ಹೇಳ್ತೀನಿ ಕೇಳಿ, ಚಿತ್ರರಂಗದವರು ನಾವೇ ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ನಾವ್ ಯಾಕೆ ಸರಿ ಇಲ್ಲ ಅಂತಂದ್ರೆ ನಮ್ಮಲ್ಲೇ ಒಗ್ಗಟ್ಟಿಲ್ಲ. ಕರ್ನಾಟಕ ಜನತೆ ಇವತ್ತರೆಗೂ ಕಲೆಗೆ ಕೈ ಬಿಟ್ಟಿಲ್ಲ.
ಅಂತ ಮೂವಿಗಳು ಯಾವ ಬರ್ತಾ ಇಲ್ಲ ಸರ್ ಇವಾಗ. ಒಂದು ಮಾರಾಲಿಟಿ ಇಟ್ಕೊಂಡು ಇಡೀ ಫ್ಯಾಮಿಲಿ ಹೋಗಿ ನೋಡುವಂತ ಚಿತ್ರಗಳು ಚಿತ್ರಮಂದಿರದಲ್ಲಿ ಬರ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ.
ದುನಿಯಾ ವಿಜಯ್ ಭೀಮನ.
ಭೀಮಾ. ಬೇರೆ ಯಾವ ಸಿನಿಮಾನು ನೋಡಕ್ಕಾಗ್ಲಿಲ್ವಾ?
ನೋಡಕ್ಕಾಗಲ್ಲ.
ಯಾಕೆ ಸರ್, ಏನ್ ಕಾರಣ?
ಟೈಮ್ ಅಭಾವ.
ಒಂದು ಕ್ಲಾರಿಟಿ ಇಲ್ಲ ಅಷ್ಟೇ, ನಮ್ಮಲ್ಲೇ ಕ್ಲಾರಿಟಿ ಇಲ್ಲ. ನಾವು ಸಿನಿಮಾದವರು ಒಂದಾದ್ರೆ ಖಂಡಿತವಾಗ್ಲೂ ಹೇಳ್ತೀನಿ, ಸಿನಿಮಾ ಇಂಡಸ್ಟ್ರಿ ಇನ್ನೂ ಚೆನ್ನಾಗಾಗುತ್ತೆ, ಇನ್ನೂ ಒಂದಷ್ಟು ಮನೋರಂಜನೆ ಕೊಡೋಣ. ಕರ್ನಾಟಕ ಜನತೆನ ಎಲ್ಲದಕ್ಕೂ ದೂಷಣೆ ಮಾಡೋಕ್ಕಾಗಲ್ಲ, ದೂಷಣೆ ಮಾಡದೇನೂ ಇರೋಕ್ಕಾಗಲ್ಲ. ನಾನು ಹೇಳಿರೋದು ಇಷ್ಟು ಸತ್ಯ ಇದೆ. ಸತ್ಯ ಇದ್ರೆ ಶೇರ್ ಮಾಡಿ. Thank you.